ಹಾಯ್ ಫ್ರೆಂಡ್ಸ್, ನೋಡಿ ಈ ಸ್ಟೋರಿಯಲ್ಲಿ ನನ್ನ ಹೆಸರು ಬಂದು ಮಂಜಮ್ಮ. ನಾವೊಂದು ಪುಟ್ಟ ಹಳ್ಳಿಯಲ್ಲಿ ವಾಸವಾಗಿದ್ದೇವೆ. ನನಗೆ ಇಬ್ರು ಮಕ್ಕಳು. ಒಬ್ಬ ಮಗನ ಹೆಸರು ರಾಜು ಮತ್ತೆ ಇನ್ನೊಬ್ಬ ಮಗನ ಹೆಸರು ಪ್ರಜ್ವಲ್. ನೋಡಿ ಫ್ರೆಂಡ್ಸ್, ಇವರೇ ನನ್ನ ಗಂಡ ಸೋಮಣ್ಣ.
ನಮಸ್ಕಾರ.
ನೋಡಿ ಫ್ರೆಂಡ್ಸ್, ಇದೇ ನನ್ನ ಪ್ರಪಂಚ. ನಾವಂತ ಹಳ್ಳಿಲಿದ್ದೀವಿ ಅಂತ ತುಂಬಾ ಬಡವರ ಮನೆ ಅಂತ ಏನಲ್ಲ, ಸ್ವಲ್ಪ ಚೆನ್ನಾಗಿರೋ ಮನೆ ಅಂದ್ರೆ ಗೌಡ್ರ ಮನೆ ಅಂತಾರಲ್ಲ, ಆ ಥರ ಮನೆಯಲ್ಲಿ ನಾವು ವಾಸವಾಗಿದ್ದೇವೆ. ನನ್ನ ಮಗ ರಾಜುಗೆ ಮದುವೆ ಫಿಕ್ಸ್ ಆಗಿದೆ, ಅದು ಸಿಟಿ ಹುಡುಗಿ ಜೊತೆ. ಅಯ್ಯೋ, ಇವತ್ತು ನನ್ನ ಮಗನ ಮದುವೆ ನೋಡಿದ್ರೆ ಇನ್ನೂ ಏನು ತಯಾರಿನೇ ಆಗಿಲ್ವಲ್ಲಪ್ಪ. ನಾನೊಬ್ಳೇ ಸಾಯ್ಬೇಕು ಈ ಮನೇಲಿ, ಒತ್ತ ಥರನೇ ಎದ್ದು ನಾನು ಎಲ್ಲಾ ಭಂಗನೂ ಮಾಡ್ತಿದ್ದೀನಿ. ಆರ್ ನಮ್ಮ ಯಜಮಾನ್ರಿಗಂತೂ ಚೂರು ಬುದ್ಧಿನೇ ಇಲ್ಲ, ಒಂದು ಕೆಲಸನೂ ಮಾಡೋದಿಲ್ಲ, ಏನೂ ಇಲ್ಲ. ನನ್ನ ಕೊನೆ ಮಗ ಅಂತುವೇ ಇನ್ ಕೇಳಂಗೇ ಇಲ್ಲ. ಅವನಾಯ್ತು, ಅವನು ಹೊಲಗದ್ದೆ ಆಯ್ತು. ಇವತ್ತು ಮದುವೆ ಅಂತ ನೆನ್ಪೈತೋ ಇಲ್ವೋ ಗೊತ್ತಿಲ್ಲ.
ಅವ್ವರೇ ಅವ್ವರೇ, ಯಾಕ್ರವರೇ ಇಷ್ಟು ಗಾಬ್ ಗಾಬರಿಯಲ್ಲಿ ಅತ್ಲಾಯಿಂದ ಇತ್ಲಾಗ, ಇತ್ಲಾಯಿಂದ ಅತ್ಲಾಗ ಓಡಾಡ್ತಿದ್ದೀರಲ್ಲ?
ಅಯ್ಯೋ ನೋಡ್ ಬಸವಣ್ಣ, ಮತ್ತೆ ಇವತ್ತು ನನ್ನ ಮಗನ ಮದುವೆ ಇನ್ನೂ ಏನು ತಯಾರಿನೇ ಆಗಿಲ್ಲ. ನನ್ಗೆ ಈ ಗೌಡ್ರಂತೂ ಎಲ್ಲೋದ್ರ ಕಾಣೆ ಒಂದು ಗೊತ್ತಿಲ್ಲ.
ಅಲ್ಲ ಕಣ್ರವ್ವ, ನಾವೆಲ್ಲ ಇಲ್ವಾ ಹಾಳು? ನೀವು ಯಾಕೆ ಇಷ್ಟೊಂದು ಟೆನ್ಷನ್ ತಗೊಂಡು ಓಡಾಡ್ತೀರಾ? ಅತ್ಲಾಗಿಂದ ಇತ್ಲಾಗ, ಇತ್ಲಾಗಿಂದ ಅತ್ಲಾಗೆ ಬಿ ಪಿ ಶುಗರ್ ಬಂದ್ಬಿಟ್ಟತ್ತು. ನಾವೆಲ್ಲ ರೆಡಿ ತಯಾರಿ ಮಾಡ್ತೀವಿ, ಸುಮ್ಮನೆ ಇರವ್ವ, ನೀವು ಯೋಚನೆ ಮಾಡಬೇಡಿ.
ಹ್ಞೂ ಕಣ್ರಯ್ಯ, ನೀವಿದ್ದೀರಾ ಅಂತಲೇ ನಂಗೆ ಒಂಚೂರು ಧೈರ್ಯ. ನೀವಿಲ್ಲ ಅಂದ್ರೆ ನಮ್ಮ ಜೀವನ ಆಯ್ತದಾ? ಸಂಜೆಗೆ ಬಸ್ ಬರ್ತದೆ, ಎಲ್ಲರೂ ಛತ್ರಕ್ಕೆ ಹೋಗ್ಬೇಕು. ಇನ್ನೂ ಏನು ತಯಾರಿನೇ ಆಗಿಲ್ಲ ಅನ್ನೋ ಗಾಬರಿ ಇದ್ದೇ ಇರ್ತದೆ ಅಲ್ವಾ? ನೋಡಪ್ಪ ಬಸವಣ್ಣ, ಮದ್ವೆಗೆ ಹೆಂಡತಿ ಮಕ್ಳು ಎಲ್ಲರನ್ನೂ ಕರ್ಕೊಂಡು ಬರ್ಬೇಕು. ಈಗ ಬಸ್ ಹೋಯ್ತದಲ್ಲ ಸಂಜೆಗೆ, ಈಗಲೇ ಕರ್ಕೊಂಡು ಬರ್ಬೇಕು ಹೆಂಡತಿ ಮಕ್ಳು ಎಲ್ಲರನ್ನೂ. ಮನೆ ಸಮೇತ ಬರ್ಬೇಕು ಮದ್ವೆಗೆ. ಆಮೇಲೆ ನಮ್ಮಂತರ ಮನೆ ಮದ್ವೆ ಬಂದಿಂದಲೇ ಹೇಳ್ತೀರಪ್ಪ ಕಣಪ್ಪ.
ಹಂಗೆ ಹಿಂಗೆ ಆಯ್ತದ್ರವ್ವ, ನಮ್ಮ ಹೊಟ್ಟೆ ತುಂಬಿಸ್ತಿರೋದೇ ನೀವು. ಮನೆ ಮಂದಿಗೆಲ್ಲ ಬಟ್ಟೆ ತಂದು ಮದುವೆಗೆ ಮನೆ ಬಾಗ್ಲ ಗಂಟ ಬಂದು ಪತ್ರಿಕೆ ಕೊಟ್ಟು ಹೋಗಿದ್ದೀರ ಕಣ್ರವ್ವ. ನಿಮ್ಮ ಮದುವೆ ನಾವು ಬರ್ದೇನೆ ಇರೋಕ್ಕಾಯ್ತದೇನ್ರವ್ವ?
ಸರಿ ಕಣ್ ಬಸವಣ್ಣ, ಬನ್ನಿ ಮದ್ವೆಗೆಲ್ಲರೂ.
ಹ್ಞೂ ಕಣ್ರವ್ವ, ನೀವು ಯಾವತ್ತು ನಮ್ಮನ್ನ ಆಳು ಮಕ್ಕಳು ಅಂತ ನೋಡ್ಕೊಂಡಿದ್ದೀರಾ ಹೇಳಿ? ನಾವು ನಿಮ್ಮ ನಾವು ನಿಮ್ಮ ಮನೆಯವರೇ ಅನ್ನೋ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೀರ ಕಣ್ರವ್ವ ನೀವು. ನಿಮ್ಮ ಮೇಲಿರೋ ಋಣ ನಮ್ಮ ಮೇಲೆ ಐತೆ, ನಿಮ್ಮ ಮೇಲೆ ನಿಮ್ದು ಅನ್ನೋದು ಋಣ ನಮ್ಮ ಮೇಲೆ ಇನ್ನೂ ಐತೆ ಕಣ್ರವ್ವ. ನಾವು ಸಾಯೋವರೆಗೂ ನಿಮ್ಮನೆ ಕೆಲಸ ಮಾಡಿದರೂ ನಿಮ್ಮ ಋಣ ನಮಗೆ ತೀರೋದಿಲ್ಲ.
ಬಸವಣ್ಣ, ಯಾಕಂತ ದೊಡ್ಡ ಮಾತೆಲ್ಲ ಏನ್ ಹೇಳ್ ಮಾತಾಡ್ತೀಯ? ನಮ್ದು ನಿಮ್ದು ಎಲ್ಲ ಏನೈತೆ ಅಂದ್ರಪ್ಪ, ಮೇಲಿರೋ ಭಗವಂತ ನಿಶ್ಚಯ ಎಲ್ಲ. ಅವನಿ ಅವನ ಇಚ್ಛೆ ಇಲ್ದಲೆ ಒಂದು ಉಳ್ಕಡ್ಡಿನೂ ಅಲ್ಗಾಡಲ್ಲ ಅಂತಾರೆ. ಈ ನಾನು ನೀನು ಎಲ್ಲ ಯಾವ ಲೆಕ್ಕ ಹೇಳು?
ಇದೇ ಕಣ್ರವ್ವ ನಿಮ್ಮ ದೊಡ್ಡ ಗುಣ. ಈಗಿನ ಕಾಲದಲ್ಲಿ ಕೊಟ್ಟು ನೂರು ಮಂದಿಗೆ ಹೇಳ್ತಾರೆ, ಮಾತಾಡ್ತಾರೆ, ಸಹಾಯ ಮಾಡಿ. ನೀವು ಈ ಬಲಗೈಲಿ ಕೊಟ್ಟು ಎಡಗೈಯಲ್ಲಿ ಗೊತ್ತಾಗಬಾರ್ದು ಅನ್ನಂಗಿರ್ತೀರ ಕಣ್ರವ್ವ. ಇದೇ ಕಣ್ರವ್ವ ನಿಮ್ಮ ದೊಡ್ಡ ಗುಣ ಅಂದರೆ ದೊಡ್ಡ ಗುಣ. ಸರಿ ಕಣ್ರವ್ವ, ನೀವು ಒಳಗೆ ಹೋಗಿ, ನಾನು ಎಲ್ಲನೂ ಇಲ್ಲಿ ತಯಾರಿ ಮಾಡ್ತೀನಿ. ಏ ಯಾರೋ ಅಲ್ಲಿ ಬೇಗ ಬೇಗ ತಯಾರಿ ಮಾಡಿ, ಮದುವೆ ಸಂಜೆಗೆ ಬಸ್ ಬರ್ತದೆ, ಇನ್ನೂ ಎಲ್ಲ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದೀರಾ.
ಅಲ್ಲ ಕಣ್ರಿ, ಏನ್ ಮಾಡ್ತಿದ್ದೀರಾ ನೀವು ಇನ್ನೂ ಇಲ್ಲಿ? ಇಷ್ಟೊತ್ತಾಯ್ತು. ಮಗನ್ ಮದ್ ಮಗನ್ ಮದ್ವೆ ಅಂತ ಏನಾದ್ರು ಒಂಚೂರಾದ ಯೋಚನೆ ಇಟ್ಕೊಂಡಿದ್ದೀರಾ ನೀವು?
ಏ ಸುಮ್ಮನಿರೆ, ಮದುವೆ ಮದುವೆ ಪಡಿಗೆ ಆಯ್ತದೆ. ನೀನು ಯಾಕೆ ಕೊಡ್ಲೆ ಟೆನ್ಷನ್ ತಗೊಂಡು ಅತ್ಲಾಗಿಂದ ಇತ್ಲಾಗಿ, ಇತ್ಲಾಗಿಂದ ಅತ್ಲಾಗ ಓಡಾಡ್ತೀಯ? ನೀನು ನೋಡು, ಟೆನ್ಷನ್ ತಗೊಂಡು ತಗೊಂಡೆ ಇನ್ನೂ ವಯಸ್ಸಾಗಿರಂಗೆ ಕಾಣ್ತಿದ್ಯಾ. ನೋಡು, ನಾನು ಇನ್ನು ಸ್ವೀಟ್ ಸಿಕ್ಸ್ಟೀನ್, ನನಗೆ ಏಜೇ ಆಗಿಲ್ಲ.
ಸಾಕು ಸುಮ್ಮನೆ, ಯಾರ ಮುಂದೆನಾರು ಹೇಳ್ಗಿಳಿ ಯಾರ ಮಕ್ಕಿಕ್ಕರು. ಸ್ವೀಟ್ ಸ್ವೀಟ್ ಸಿಕ್ಸ್ಟೀನ್ ಅಂತ ಏನಕ್ಕ, ಅರವತ್ತು ವರ್ಷ ಆಗೈತೆ. ಅಲ್ಲ, ಮದುವೆ ಬಗ್ಗೆ ಏನಾದ್ರು ತಲೆಗಿರಿ ಕೆಡಿಸ್ಕೊಂಡಿದ್ರೆ ಏನು? ಸಂಜೆಗೆ ಛತ್ರಕ್ಕೆ ಹೋಗ್ಬೇಕು, ನಾನು ಒಬ್ಬಳೇ ಓಡಾಡ್ತಿದ್ದೀನಿ, ನೀವೇನು ಸುಮ್ಮನೆ ಇದ್ದೀರಲ್ಲ?
ಅಯ್ಯೋ ಸುಮ್ಮನಿರು, ಎಲ್ಲ ಹಾಳಿಗೆ ಹೇಳಿದ್ದೀನಿ, ಎಲ್ಲನೂ ಮಾಡ್ತಾರೆ.
ಅಲ್ಲ, ನಿಮಗೆ ಗೊತ್ತಿಲ್ವಾ ಹಾಳು ಮಾಡಿದ ಹಾಳು, ಮನುಷ್ಯ ಮನೆಯವ್ರು ಮಾಡಿದ ಹುತ್ಮ ಅಂತ?
ಅಯ್ಯೋ ಸುಮ್ಮನಿರೆ ಮಾರಾಕಿತ್ತಿ, ಬೈಬೇಡ. ಎಲ್ಲ ಕೆಲಸನೂ ಮಾಡಿದ್ದೀನಿ. ಇನ್ನು ರಾತ್ರಿಗೆ ಬಸ್ ಬರ್ತದೆ, ನೀವೆಲ್ಲರೂ ಬಸ್ಸಿಗೆ ಹತ್ತಿ ಛತ್ರಕ್ಕೆ ಹೋಗೋದು ಅಷ್ಟೇ ಮಿಕ್ ಬಾಕಿ ಇರೋದು.
ಆ ರಾಜ ಏನ್ ಮಾಡ್ತಾವನೆ ನೋಡ್ತೀನಿ ನನ್ನ ಮಗ. ಇವತ್ತು ಮದುವೆ ಅಂತ ನೆನಪಾಯ್ತೋ ಇಲ್ವಾ, ಇಲ್ಲ ಆ ಲ್ಯಾಪ್ಟಾಪ್ ಇಟ್ಕೊಂಡು ಕುಡ್ತಾ ಕೂತಾನ ನೋಡ್ತೀನಿ.
ಮೊದಲು ಆ ನನ್ನ ಮಗನ ಎದುರಿಸಿ ರೆಡಿ ಮಾಡೋ ಫಸ್ಟು ನೀನು.
ಅಲ್ಲ ಕಣ್ಲ ಮಗ, ಇನ್ನೂ ಮದ್ವೆ ಮನ್ಗಿದ್ಯಲ್ಲ, ಈ ಸಂಜೆಗೆ ನಿನ್ ಮದುವೆ ಇದೆ, ಇನ್ನೂ ನೋಡಿ ಇನ್ನೂ ಬಿದ್ದಿದೆಯಲ್ಲ.
ಅಯ್ಯೋ ಸುಮ್ಮನಿರವ, ಸಂಜೆಗೆ ತಾನೇ ಎದ್ದು ರೆಡಿ ಆಯ್ತೀನಿ, ಅದು ಯಾಕೆ ಹಂಗೆ ಆಡ್ತೀಯ? ಒಳ್ಳೆ ನಿದ್ದೆ ಬರ್ತಿತ್ತು.
ಸರಿ ಸರಿ ಕಣ, ಬೇಗ ಬೆದ್ದು ಸ್ನಾನ ಮಾಡ್ಕೊಂಡು ಹೊಸ ಹೊಸ ಬಟ್ಟೆ ಹಾಕೊಂಡು ರೆಡಿ ಆಗ ಮಗನೇ.
ಅವ್ವ, ನಾನು ಮದುವೆ ಆಯ್ತಿದ್ದೀನಿ ಕಣವ್ವ, ಇನ್ನೂ ಮಗ ಅಂತೀಯಲ್ಲವ್ವ.
ಈ ಮದುವೆ ಆದ್ರೇನು, ನನಗೆ ನಿನ್ ಮಗನೇ ಸುಮ್ಮನಿರು. ನೀನ್ ಮದುವೆ ಆಗಿ ನಿನಗೊಂದು ಮಗು ಬಂದ್ರು ನೀನ್ ನನಗೆ ಮಗನೇ ಕಣ.
ನನ್ನ ಮುದ್ದು ಅವ್ವ, ಎಷ್ಟು ಇನ್ನೋಸೆಂಟ್ ಅವ್ವ ನೀನು.
ಸಾಕು, ಮುದ್ದು ಗಿದ್ದು ಅಂದಿದ್ದು. ನನ್ನ ಮುದ್ದು ಮಗ ನೀನು, ಬೇಗ ಬೇಗ ಎದ್ದು ಬಾರವ. ನಿನಗಂತ ಬಿಸಿ ನಿನಗಿಷ್ಟ ಅಂತ ಬಿಸಿ ಬಿಸಿ ಉಪ್ಪಿಟ್ಟು ಕೇಸರಿ ಭಾತ ಮಾಡ್ಸಿದ್ದೀನಿ, ತಿನ್ನುವಂತೆ. ಏ ಕೆಂಪಮ್ಮ, ಕರಿಯಮ್ಮ, ಕಾಳಮ್ಮ, ಮಂಜಮ್ಮ, ಎಲ್ರು ಎಲ್ರು ಎಲ್ಲಿದ್ದೀರವ? ಬೇಗ ಬೇಗ ಬಂದ್ರವ, ಬಸ್ ಬಂದೈತೆ, ಎಲ್ಲ ಮದುವೆ ಲೇಟ್ ಆಯ್ತು, ಹೋಗೋಣ.
ಎಲ್ರು ಎಲ್ಲೆಲ್ಲಿ ಇದ್ದೀರಾ? ಬನ್ರಪ್ಪ ಬೇಗ ಬೇಗ, ಬಸ್ ಬಂದೈತೆ, ಹೋಗೋಣ. ಛತ್ರಕ್ಕೆ ಲೇಟ್ ತಡ ಆಯ್ತೈತೆ.
ರೀ ನೋಡ್ರಿ ಇಲ್ಲಿ.
ಏನೇ ನಿಂದು ಬೆಳಗ್ಗೆಯಿಂದ ಬರೀ ವಟ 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 ಅನ್ನೋದೇ ಆಯ್ತಲ್ಲ.
ಅಲ್ಲ ಕಣ್ರಿ, ಮಗನ ಬಸ್ಸಲ್ಲೇ ಕರ್ಕೊ ಬರ್ತೀರಾ? ಅದೆಲ್ಲ ಚೆನ್ನಾಗಿರಕ್ಕಿಲ್ಲ ಕಣ್ರಿ. ಮದುವೆ ಗಂಡ ಕಾರಲ್ಲಿ ಬಂದ್ರೆ ಚಂದ, ನಮ್ಮ ಜೊತೆ ಏನ್ ಬಸ್ಸಲ್ಲಿ ಬರ್ತಾನೆ ಅವನು?
ಏನು ಇವಳು ಒಬ್ಳೇ ಬುದ್ಧಿವಂತೆ ಅನ್ನಂಗೆ ಆಡ್ತಾಳಪ್ಪ ಅತ್ತಿಗೆ. ನನಗೆ ಗೊತ್ತು ನನ್ನ ಮಗನ ನಾನು ಯಾರಲ್ಲಿ ಕರ್ಕೊ ಬರ್ಬೇಕು ಅಂತ. ನೀನು ನಡಿ ಬಸ್ ಹತ್ತು, ನನ್ನ ಮಗನ ಆಗ್ಲೇ ನನ್ನ ಕಾರಲ್ಲಿ ಕಳಿಸಿದ್ದೀನಿ.
ಹಂಗಾದ್ರೆ ಸರಿ ಬಿಡಿ, ಅದಕ್ಕೆ ಯಾಕೆ ಹಂಗ್ ಬೈತೀರ ಒಳ್ಳೆಯ? ಕೆಂಪಕ್ಕ, ಕೈಯಮ್ಮ, ಈಗ ಬಂದ್ರ ಬಂದ್ರವ.
ಹ್ಞೂ ಕಣ್ ಮಂಜವ್ವ, ಈಗ ಬಂದ್ವಿ. ಸ್ವಲ್ಪ ನನ್ನ ಮಗ ಹೊಲ್ತಕ್ಕೆ ಹೋಗಿದ್ನ, ಅವನಿಗೆ ರೊಟ್ಟಿ ಬಡಿದು ಬರೋ ಹೊತ್ತಿಗೆ ಎಷ್ಟೊತ್ತಾಯಿತು ಕಣ್ರವ್ವ, ಏನು ಅನ್ಕೋಬೇಡಿ.
ಅಯ್ಯೋ ಕೆಂಪಮ್ಮ, ನಾನೇನಾರು ಅನ್ಕೊಳ್ಳೋದುಂಟ ಕೆಂಪಮ್ಮ? ನನಗೆ ಗೊತ್ತಿಲ್ವಾ ನಿಮ್ಮ ಮನೆ ಬಂದೇನು ಅಂತ? ನೀನು ಬಂದಲ್ಲ ಅಷ್ಟೇ ಸಾಕು ಕಂತವ, ನನಗೆ ಇನ್ನೇನು ಬೇಡ.
ಹ್ಞೂ ಕಣ್ ಮಂಜವ್ವ, ಇದು ನಿನ್ನ ದೊಡ್ಡ ಗುಣ ಕಣವ್ವ, ದೊಡ್ಡ ಗುಣ. ನೀನೇ ಕೂ ಸಮೇತ ಬಂದು ಗೌಡ್ರ ಮನೆತನ, ಗೌಡ್ರು ಹೆಂಡ್ತಿ ಅನ್ನೋದನ್ನ ಬಿಟ್ಟು ನೀನೇ ಎಲ್ಲರ ಮನೆ ಬಾಗ್ಲಿಗೂ ಹೋಗಿ ಪತ್ರಿಕೆ ಕೊಟ್ಟು ಸೀರೆ ಕೊಟ್ಟು ಕರೆದಿದ್ಯಾ, ಬರ್ದನೆ ಇರೋಕ್ಕಾಯ್ತದ ನೀನು ಹೇಳವ್ವ?
ಹ್ಞೂ ಕಣ್ರವ, ನೀವು ಬಂದು ನನಗಂತೂ ಬಹಳ ಖುಷಿ ಆಯ್ತು. ನಡಿ ನಡಿ ನಡೀರಿ ನಡೀರಿ, ಬಸ್ ಹತ್ತಿ ಬೇಗ ಬೇಗ ಹೋಗೋಣ ಛತ್ರಕ್ಕೆ. ಏನ್ರವ, ನೀವು ಇಬ್ಬರು ಬಂದಿದ್ದೀರಾ? ಪ್ರೇಮಕ್ಕ ಮತ್ತೆ ಪುಷ್ಪ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ?
ಇಲ್ಲೇ ಇದ್ದೀನಿ ನೋಡು ಮಂಜವ್ವ. ನನ್ನಂಥವಳನ್ನ ಮದುವೆ ಕರೆದಿದ್ಯಾ ನೀನು? ನಾನು ನಿಮ್ಮನೆ ಮದುವೆ ತಪ್ಪಿಸ್ಕೊಳಕ್ಕಾಯ್ತದಾ?
ಅಲ್ಲ ಕಣ್ ಪುಷ್ಪ, ನಿಂಗೇನಾಯ್ತು? ನಿನ್ನಂತಳು ಅಂತೀಯಲ್ಲ, ನೀನು ಮನುಷ್ಯ ತಾನೆ?
ಮಂಜವ್ವ, ಅದು ನಿನ್ನ ದೊಡ್ಡ ಒಳ್ಳೆ ಗುಣ ಕಣವ್ವ. ನನ್ನಂಥ ಗಂಡ ಸತ್ತೇಳು ಯಾವ ಮದುವೆಗೂ ಬರಬಾರ್ದು ಅಂತ ಯಾರೂ ಮದುವೆ ಕರಿತಿರ್ಲಿಲ್ಲ ಕಣವ್ವ. ಮದುವೆ ಕರೆದ್ರು ಕೂಡ ಒಂಥರ ಆಳ್ತ ನಾಯಿ ಥರ ನೋಡ್ಬಿಟ್ಟು ಎಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕೂರಿಸಿ ಊಟ ಹೋಗೋರು. ಏನಾದರೂ ಶಾಸ್ತ್ರ ಮಾಡೋತಕ್ಕೆ ಹೋದರೆ ಅಯ್ಯೋ ನೀನು ಬರಬಾರ್ದು ಹೋಗು ಅಂತ ಬೈದು ಬೈಯೋರು ಕಣವ್ವ. ನನಗೆ ಹೆಂಗಾಗೋದು ಗೊತ್ತಾ? ಹೊಟ್ಟೆ ಕಳ್ಳೆಲ್ಲ ಚೂಚ್ಕೊಂಡಂಗಾಗೋದು.
ಅಯ್ಯೋ ಸುಮ್ಮನಿರು ಪುಷ್ಪ, ಈ ಜನಕ್ಕೆ ಬುದ್ಧಿ ಇಲ್ಲ. ಗಂಡ ಸತ್ತರು ಅಂತೇನೋ ಅವ್ರಿಗೇನ್ ಮನುಷ್ಯ ಮನಸತ್ವ ಅನ್ನೋದು ಇರೋದಿಲ್ವಾ? ನೋಡು, ಒಳ್ಳೆಯರು ಒಳ್ಳೆಯರು ಅಂತ ಇರ್ತಾರಲ್ಲ, ಅವ್ರ ಮನ್ಸಲ್ಲಿ ಕೆಟ್ಟ ಮನ್ಷ ಮನಸತ್ವ ಇರುತ್ತೆ. ಅದನ್ನ ಯಾರು ಜನ ಅರ್ಥ ಮಾಡ್ಕೊಳ್ಳಲ್ಲ. ಈ ನಮ್ ನಿಮ್ಮಂತರು ನಮ್ಮಂತರ ಮನ್ಸಲ್ಲೆಲ್ಲ ಒಳ್ಳೆ ಮನ್ಸಿರುತ್ತೆ ಕಣ್ ಪುಷ್ಪ. ಅದನ್ನ ಜನ ಅರ್ಥ ಮಾಡ್ಕೋಬೇಕು. ಯಾವತ್ತೂ ಮನುಷ್ಯನಿಗೆ ಬೆಲೆ ಕೊಡಬಾರ್ದು, ಮನುಷ್ಯನ ಗುಣಕ್ಕೆ ಬೆಲೆ ಕೊಡಬೇಕು.
ಅಲ್ಲ ಕಣ್ ಮಂಜವ್ವ, ನೀನು ಮದುವೆ ಕರೆಯೋದಲ್ದಲೆ ನನಗೆ ನನ್ನ ಮಕ್ಳಿಗೆ ಎಲ್ಲರಿಗೂ ಬಟ್ಟೆ ತಗೊಬಂದಿದ್ಯಾ. ನಾವು ನಿಮ್ಮ ಮಗನ ಮದುವೆಗೆ ಬರ್ದಂಗೆ ಇರ್ತೀವಾ?
ಸರಿ ಆಯ್ತು ಕಣ್ರವ, ಬಸ್ಸತ್ತು. ಅದ್ಯಾಕೆ ಅಳ್ತೀಯ? ನಡಿ, ಅಳ್ಬಾರ್ದು ಹಂಗೆಲ್ಲವ ಹೆಣ್ಮಕ್ಳು. ನಡಿ ಬಸ್ಸತ್ತು, ಮದ್ವೆಗೆ ಹೋಗೋಣ ಎಲ್ಲರೂ.